ಸ್ನೇಹಿತರೆ ನಮಸ್ಕಾರ. ಮಂಗಳೂರಿನಲ್ಲಿ ಒಂದು ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮ. ಆ ಪುಸ್ತಕ ಇನ್ನೂ ನನಗೆ ಓದಲಿಕ್ಕೆ ಲಭ್ಯ ಆಗಲಿಲ್ಲ, ಹಾಗಾಗಿ ಅದನ್ನು ಗಮನಿಸೋಕ್ಕಾಗಲಿಲ್ಲ. ಆ ಪುಸ್ತಕ ಸಂವಿಧಾನವನ್ನು ಬದಲಾಯಿಸಿದ್ದು ಯಾರು ಅನ್ನುವ ರೀತಿಯ ಒಂದು ಪುಸ್ತಕವನ್ನು ಯಾರೋ ಲೇಖಕರು ಬರೆದಿರ್ತಕ್ಕಂಥದ್ದನ್ನು ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಶ್ರೀ BL Santosh ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ BL Santosh ಅವರು ಪುಸ್ತಕವನ್ನು ಬಿಡುಗಡೆ ಮಾಡಿ ಮಾತನಾಡುವಾಗ, ಕೆಲವು ರಾಜಕೀಯ ಪಕ್ಷಗಳು, ಕೆಲವು ಸಂಘಟನೆಗಳು ಸಂವಿಧಾನವನ್ನು ಟೂಲ್ ಕಿಟ್ ಆಗಿ ಬಳಸಿವೆ. ಕಾಂಗ್ರೆಸ್ ಅಂಬೇಡ್ಕರಿಂದ ಉಪಯೋಗವನ್ನು ಪಡೆದು ಅಂಬೇಡ್ಕರ್ ಅವರಿಗೆ ದ್ರೋಹವನ್ನು ಮಾಡಿತು ಮತ್ತು ಇನ್ನು ಮುಂದೆ ಸಂವಿಧಾನವನ್ನು ಟೂಲ್ ಕಿಟ್ ಆಗಿ ಬಳಸಲು ನಾವು ಬಿಡುವುದಿಲ್ಲ ಎನ್ನುವ ಮಾತನ್ನು ಹೇಳಿದ್ದಾರೆ. ಇಷ್ಟಕ್ಕೂ ಕೆಲವು ಖಾಸಗಿ ಗುಂಪುಗಳಲ್ಲಿ BL Santosh ಅವರು ಅಗ್ರೆಸಿವ್ ಆಗಿ ಮಾತನಾಡಿ ಕಾರ್ಯಕರ್ತರನ್ನು ಪ್ರವೋಕ್ ಮಾಡಿರ್ಬೋದು, ಪ್ರಮೋಟ್ ಮಾಡಿರಬಹುದು. ಆದರೆ ಸಾರ್ವಜನಿಕವಾಗಿ ಅವರು ಯಾವಾಗಲೂ ಸಹಿತ ಈ ರೀತಿಯಾಗಿ ಒಂದು ಗೊಂದಲಕಾರಿಯಾಗುವ ರೀತಿಯಲ್ಲಿ ಅಥವಾ ಒಂದು ಬೆದರಿಕೆ ಹಾಕುವ ರೀತಿಯಲ್ಲಿ ಮಾತನಾಡಿದವರಲ್ಲ. ನಾನು ಗಮನಿಸಿದ ಹಾಗೆ ಮೊದಲ ಬಾರಿಗೆ ಒಂದು ಸಾರ್ವಜನಿಕ ಸಭೆಯಲ್ಲಿ ಇದನ್ನು ವಿರೋಧ ಪಕ್ಷಗಳಿಗೆ, ಬೇರೆ ಬೇರೆ ರಾಜಕೀಯ ಸಂಘಟನೆಗಳಿಗೆ ಸಂವಿಧಾನವನ್ನು ಟೂಲ್ ಕಿಟ್ ಮಾಡಿಕೊಳ್ಳಲು ಬಿಡುವುದಿಲ್ಲ. ಅರೆ, ಈ ದೇಶದ ಎಲ್ಲ ಹೋರಾಟಕ್ಕೆ, ಎಲ್ಲ ವಿಚಾರಕ್ಕೆ, ಇಲ್ಲಿರ್ತಕ್ಕಂಥ ಎಲ್ಲ ಉಪಾಸನೆಯ ಸ್ವಾತಂತ್ರ್ಯಕ್ಕೆ, ಇಲ್ಲಿರ್ತಕ್ಕಂಥ ಬಹುತ್ವಕ್ಕೆ, ಇಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವಕ್ಕೆ, ಇಲ್ಲಿರ್ತಕ್ಕಂಥ ಊಟದ ಹಕ್ಕಿಗೆ, ಇಲ್ಲಿರ್ತಕ್ಕಂಥ ವಿದ್ಯೆಯ ಹಕ್ಕಿಗೆ, ಇಲ್ಲಿರುವ ಉದ್ಯೋಗದ ಹಕ್ಕಿಗೆ, ಇಲ್ಲಿರ್ತಕ್ಕಂಥ ಪಾಲುದಾರಿಕೆಯ ಪಾಲ್ಗೊಳ್ಳುವಿಕೆಯ ಹಕ್ಕಿಗೆ, ಎಲ್ಲದಕ್ಕೂ ಟೂಲ್ ಕಿಟ್ ಭಾರತದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆ ಸಂವಿಧಾನದ ಬಗ್ಗೆ ಮಾತಾಡ್ತಾ ಅಮಿತ್ ಶಾ ಅವರು ಹೇಗೆ ಲೋಕಸಭೆಯಲ್ಲಿ ಹೇಳಿದ್ರು, ನಾವು BJPಯವರು ತಿದ್ದುಪಡಿ ಮಾಡಿದ್ದು ಕಡಿಮೆ, ಬೇರೆ ಪಕ್ಷಗಳು ಅಧಿಕಾರದಲ್ಲಿದ್ದಂಥ ಪಕ್ಷಗಳು, ವಿಶೇಷವಾಗಿ ಹೆಚ್ಚು ಅವಧಿಗಳ ಕಾಲ ಅಧಿಕಾರದಲ್ಲಿದ್ದಂತಹ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನವರು ಹೆಚ್ಚು ತಿದ್ದುಪಡಿಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ತಿದ್ದುಪಡಿ ಯಾವುದಕ್ಕಾಗಿ, ಯಾಕಾಗಿ ಮತ್ತು ಸಂವಿಧಾನದ ಯಾವ ಆಶಯಗಳ ಮೇಲೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಅದನ್ನೇ ಮುಂದುವರಿಕೆ ಮಾಡಿಕೊಂಡು BL Santosh ಅವರು ಮಂಗಳೂರಿನ ಕಾರ್ಯಕ್ರಮದಲ್ಲಿ ತಿದ್ದುಪಡಿಯನ್ನು ಅತಿ ಹೆಚ್ಚು ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡಿದವರು ಕಾಂಗ್ರೆಸ್ಸಿಗರು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಬೇರೆ ಬೇರೆ ರಾಜಕೀಯ ಪಕ್ಷಗಳನ್ನು, ವ್ಯಕ್ತಿಗಳ ಗುಂಪುಗಳನ್ನು ಬಗ್ಗೆಯೂ ಸಹಿತ ಖಾಸಗಿ ಬೈಠಕ್ಗಳಲ್ಲಿ ಅವರು ಪ್ರಚೋದನಕಾರಿಯಾಗಿ ಮಾತಾಡಿರ್ಬೋದೇ ಹೊರತು ಸಾರ್ವಜನಿಕವಾಗಿ ಮಾತಾಡಿದ್ದು ಕಡಿಮೆ. ಅಂತಹ BL Santosh ಅವರು ಸಹಿತ ಅದ್ಯಾಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ತರಹದಲ್ಲಿ, CT ರವಿಯವರ ತರಹದಲ್ಲಿ, BL Ravikumar ರವರ ತರಹದಲ್ಲಿ ಮಾತನಾಡಿದ್ರು ನಮಗೆ ಗೊತ್ತಿಲ್ಲ. ಅಂತೂ ಅವರು ಮಂಗಳೂರಿನಲ್ಲಿ ಮಾತಾಡಿದ್ದು ಎಲ್ಲ ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಮಾಡಬಾರ್ದೆ? ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ಮಾಡಲಿಕ್ಕೆ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಕಾಶವನ್ನು ಕೊಟ್ಟಿದ್ದಾರೆ.
ಮತ್ತು ಈ ಸಾಂವಿಧಾನಿಕ ತಿದ್ದುಪಡಿ ಇದೆಯಲ್ಲ, ಇದು ಹೇಗಿರಬೇಕು ಅನ್ನೋದನ್ನು ಸಹಿತ ಭಾರತದ ಸುಪ್ರೀಂ ಕೋರ್ಟ್ ತನ್ನ ವಿಸ್ತೃತ ಪೀಠದ ತೀರ್ಪಿನಲ್ಲಿ, ಅಂದರೆ ನಾವು ತುಂಬ ಸಂವಿಧಾನದ ವಿಚಾರ ಬಂದಾಗ ಕೇಶವಾನಂದ ಭಾರತಿ ತೀರ್ಪು ಅಂತ ನಾವೇನು ಉಲ್ಲೇಖಿಸ್ತೇವೆ, ಕೇಶವಾನಂದ ಭಾರತಿಯ ತೀರ್ಪಿನಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇನು ಅಂದರೆ, ಸಂವಿಧಾನದ ಮೂಲ ತತ್ವಗಳನ್ನು ಯಾವುದೇ ತಿದ್ದುಪಡಿಯೂ ಸಹಿತ ಬದಲಾಯಿಸಲಿಕ್ಕೆ ಅವಕಾಶ ಕೊಡೋದಿಲ್ಲ. ಮೂಲ ತತ್ವ ಅಂದರೆ ಏನು? ನಾವು ಸಂವಿಧಾನ ಏನು ಅನ್ನೋದನ್ನು ಫೋಕಸ್ ಮಾಡಲಿಕ್ಕೆ ಸಂವಿಧಾನದ ಪೀಠಿಕೆಯನ್ನು ಕೊಟ್ಟಿದ್ದೇವೆ. ಆ ಪೀಠಿಕೆಯಲ್ಲಿಯೇ ನಮ್ಮ ಸಂವಿಧಾನ ಏನು ಅನ್ನೋದನ್ನು ಹೇಳಿದ್ದೇವೆ. ಉದಾಹರಣೆಗೆ, ಈ ದೇಶ ಪ್ರಜಾಸತ್ತಾತ್ಮಕ ದೇಶ, ಈ ದೇಶ ಒಂದು ಫೆಡರಲ್ ವ್ಯವಸ್ಥೆಯ ದೇಶ, ಈ ದೇಶ ಅನ್ನುವಂಥದ್ದು ಒಂದು ಸೆಕ್ಯುಲರ್ ಅರ್ಥಾತ್ ಜಾತ್ಯತೀತವಾದಂಥ ದೇಶ, ಈ ದೇಶ ಸಮಾಜವಾದಿ ಕಲ್ಯಾಣ ರಾಜ್ಯ, ಕಲ್ಯಾಣ ರಾಷ್ಟ್ರ ಅನ್ನೋದನ್ನೆಲ್ಲ ನಾವು ಏನು ಘೋಷಣೆ ಮಾಡ್ಕೊಳ್ತಾ ಬಂದಿದ್ದೀವಿ. ಈ ರೀತಿಯ ಒಂದು ತತ್ವಗಳಿಗೆ ಬೇಸಿಕ್ ಸ್ಟ್ರಕ್ಚರ್ ಆಫ್ ಕಾನ್ಸ್ಟಿಟ್ಯೂಷನ್, ಕಾಲ ಕಾಲಕ್ಕೆ ಚುನಾವಣೆ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಇಲ್ಲಿರ್ತಕ್ಕಂಥ ಸಂವಿಧಾನಿಕ ಪರಮಾಧಿಕಾರ, ದೇಶದ ಅಖಂಡತೆ, ಇವುಗಳ ಜೊತೆಗೆ ರಾಜಿ ಆಗೋ ಹಾಗಿಲ್ಲ ಯಾವುದೇ ತಿದ್ದುಪಡಿಗಳು. ಹೌದು, ಈ ದೇಶದಲ್ಲಿ ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಮೊನ್ನೆ ಮೊನ್ನೆಯವರೆಗೆ, ಅಂದರೆ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬರುವ ಮುಂಚೆ ಅಧಿಕಾರದಲ್ಲಿದ್ದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರವರೆಗೆ ಈ ದೇಶದಲ್ಲಿ ಹಲವಾರು ಪ್ರಧಾನಮಂತ್ರಿಗಳು, ಅದು ಹಲವಾರು ಪಕ್ಷಗಳು ಅಧಿಕಾರ ಮಾಡಿವೆ. ಇದರ ನಡುವೆ ಜನತಾ ಪರಿವಾರ ಆಳ್ವಿಕೆ ಮಾಡಿದೆ. BJP ಪಕ್ಷದ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದರು, kannada ದೇವೇಗೌಡರು ಪ್ರಧಾನಿಯಾಗಿದ್ದರು, ನರಸಿಂಹರಾವ್ ಕಾಂಗ್ರೆಸ್ನಿಂದಲೇ ಪ್ರಧಾನಿಯಾಗಿದ್ದರು, ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿಯಾಗಿದ್ದರು. ಇಂತಹವರೆಲ್ಲರೂ ಪ್ರಧಾನಿಯಾಗಿದ್ದಂತಹ ಈ ದೇಶದಲ್ಲಿ, ಈ ದೇಶದ ಲೋಕಸಭೆ ರಾಜ್ಯಸಭೆ ಕೂಡಿ ಈವರೆಗೆ ಸುಮಾರು 106 ತಿದ್ದುಪಡಿಗಳನ್ನು ತಂದಿದ್ದೇವೆ. ಈ ಯಾವ ತಿದ್ದುಪಡಿಗಳು ಸಹಿತ ಈ ದೇಶದ ಕಲ್ಯಾಣ ರಾಷ್ಟ್ರದ ಕಲ್ಪನೆಯ ವಿರುದ್ಧ ಹೋಗಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ನೀವು ತಿದ್ದುಪಡಿ ತರಲು ಪ್ರಯತ್ನ ಪಟ್ಟಿದ್ದು ಈ ದೇಶದಲ್ಲಿ ಗದ್ದಲ ಗಲಭೆಗಳನ್ನು ಎಬ್ಬಿಸಲಿಕ್ಕೆ ಸಾಧ್ಯ ಆಗಿದೆ. ಆದರೆ ಆವರೆಗೂ ತರಲು ಪ್ರಯತ್ನಿಸಿದ ತಿದ್ದುಪಡಿಗಳು ನೀವು ಗಮನಿಸಬೇಕು. ನಾವು ಕೆಲವು ಹೈಲೈಟ್ಗಳನ್ನು ಹೇಳ್ತೇವೆ. ಈ ದೇಶದಲ್ಲಿ 21ನೇ ವರ್ಷದವರಿಗೆ ಓಟಿನ ಅಧಿಕಾರ ಇತ್ತು. 21 ವರ್ಷದ ನಂತರ ಅದನ್ನು ತಿದ್ದುಪಡಿಯನ್ನು ತಂದು ರಾಜೀವ್ ಗಾಂಧಿಯವರು 18 ವರ್ಷಕ್ಕೆ ಮತದಾನದ ಅವಕಾಶವನ್ನು ಕೊಟ್ಟರು. ಕಾರಣ, ಯುವ ಭಾರತ ಇನ್ವಾಲ್ವ್ ಆಗಬೇಕು ಅಂತ. ಈ ದೇಶದಲ್ಲಿ ಆಹಾರ ಭದ್ರತಾ ಕಾಯ್ದೆಯನ್ನು ತಂದು ಪ್ರತಿಯೊಬ್ಬರಿಗೂ ಆಹಾರ ಪಡಿತಕ್ಕಂಥದ್ದು ಮೂಲಭೂತ ಹಕ್ಕು ಅಂತ ಘೋಷಣೆ ಮಾಡಿದ್ವಿ. ಇದು ಅಪರಾಧನ?
ಸ್ಥಳೀಯವಾಗಿ ದೇಶಕ್ಕೆ ಸ್ವತಂತ್ರ ಬಂದರೂ ಸಹಿತ ಸ್ಥಳೀಯವಾಗಿ ಪ್ರಬಲ ಜಾತಿ ಕೋಮುಗಳ ಅಧಿಕಾರವಿದ್ದಂತಹ ಸ್ಥಳೀಯ ಆಡಳಿತಗಳು ನಡೀತಾ ಇತ್ತು. ಅದಕ್ಕೆ ಒಂದು ಶಾಶ್ವತವಾದ ಪರಿಹಾರವನ್ನು ಕಂಡುಹಿಡಿಬೇಕು ಅಂತೇಳಿ ಸ್ಥಳೀಯ ಸರ್ಕಾರಗಳಿಗೆ ಸಾಂವಿಧಾನಿಕ ಮಾನ್ಯತೆಯನ್ನು 73ನೇಯ ತಿದ್ದುಪಡಿಯನ್ನು ತಂದು ಅವಕಾಶ ಮಾಡಿಕೊಟ್ವಿ. ಈ ದೇಶದಲ್ಲಿ ಶಿಕ್ಷಣವನ್ನು ಮೂಲಭೂತ ಹಕ್ಕು ಅಂತ ಹೇಳಿ ನಾವು ಘೋಷಣೆಯನ್ನು ಮಾಡಿದ್ವಿ. ಈ ರೀತಿಯಾಗಿ ಈ ಹಿಂದಿನ ಸರ್ಕಾರಗಳು ತಂದಿರತಕ್ಕಂಥ ತಿದ್ದುಪಡಿಗಳು ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ತಾರದಂತೆ ಆ ಸಂವಿಧಾನಗಳನ್ನು ತಂದ್ವಿ. ಈ ದೇಶದಲ್ಲಿ ರಾಜ್ಯ ಮತ್ತು ಕೇಂದ್ರದ ಆಡಳಿತಗಳ ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ತಿದ್ದುಪಡಿಯ ಮೂಲಕ ಸ್ಪಷ್ಟತೆಯನ್ನು ಕೊಟ್ವಿ. ಇದು ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ತರುವಂಥ ಕೆಲಸಗಳಲ್ಲ. ರೆಪ್ರೆಸೆಂಟೇಟಿವ್ ಪೀಪಲ್ ಆ್ಯಕ್ಟನ್ನು ಜಾರಿಗೆ ತಂದು ಪಕ್ಷಾಂತರ ನಿಷೇಧ ಕಾಯ್ದೆಗಳನ್ನು ನಾವು ತಂದ್ವಿ. ಯಾಕೆ ತಂದ್ವಿ ಅಂತಂದರೆ ಈ ದೇಶದಲ್ಲಿ ಒಂದು ಸುಸ್ಥಿರವಾದ ಸರ್ಕಾರಗಳು ಇರಬೇಕು. Operation Kamala, operation Hasta, operation Janata Dal, operation communist ನಡೆಯಬಾರದು ಎನ್ನುವ ಧ್ಯೇಯದೊಂದಿಗೆ ಹಿಂದೆ ತಿದ್ದುಪಡಿಗಳನ್ನು ನಾವು ತಂದ್ವಿ. ಈ ಯಾವ ತಿದ್ದುಪಡಿಗಳು ಸಹಿತ ಸಂವಿಧಾನದ ಮೂಲ ತತ್ವಗಳನ್ನು ಬದಲಾಯಿಸ್ತಕ್ಕಂಥದ್ದಲ್ಲ. ಹಾಗಾದ್ರಿಂದ ತಿದ್ದುಪಡಿ ನೀವು ಜಾಸ್ತಿ ಮಾಡಿದ್ದು, ನಾವು ಕಡಿಮೆ ಮಾಡಿದ್ದು ಅನ್ನುವಂಥದ್ದು ಹೇಳೋದು ಸರಿಯಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ರೀತಿಯ ಒಂದು ಸಂವಿಧಾನದ ಕರಡು ರಚನಾ ಸಮಿತಿ ಅಥವಾ ನಮ್ಮ ಸಂವಿಧಾನ ಸಭೆ ಈ ರೀತಿಯಾದಂಥ ವಿಸ್ತೃತ ಚರ್ಚೆಯನ್ನು ಹೊಂದಿ ಒಂದು ಸಂವಿಧಾನವನ್ನು ಸ್ವೀಕಾರ ಮಾಡಿ ಅದರಲ್ಲಿ ತಿದ್ದುಪಡಿಗೆ ಅವಕಾಶ ಇಟ್ಟಿದ್ದು, ನಾವು 49, 50ನೇ ಸಾಲಿನಲ್ಲಿ ಸ್ವೀಕಾರ ಮಾಡಿದ ಈ ಸಂವಿಧಾನದಲ್ಲಿ ಏನಾದರೂ ಕಾಲಾನುಕಾಲಕ್ಕೆ ತಿದ್ದುಪಡಿ ಬೇಕಾಗಿದ್ದಲ್ಲಿ ಈ ತಿದ್ದುಪಡಿಯ ಅವಕಾಶಗಳನ್ನು ಬಳಸಿಕೊಳ್ಳಿ ಎನ್ನುವ ಸದುದ್ದೇಶದಿಂದ ಹೆಚ್ಚು ವರ್ಷ ಅಧಿಕಾರದಲ್ಲಿದ್ದವರು ಜನರ ಕಲ್ಯಾಣಕ್ಕಾಗಿ ನಾನು ಉಲ್ಲೇಖ ಮಾಡಿದಂಥದ್ದಲ್ಲದೆ ಹಲವಾರು ಈ ರೀತಿಯ ತಿದ್ದುಪಡಿಗಳನ್ನು ತಂದಿದ್ದಾರೆ. ಆ ಬಗ್ಗೆ ಇನ್ನೊಮ್ಮೆ ನಾನು ವಿಸ್ತೃತವಾಗಿ ಮಾತಾಡ್ತೇನೆ. ಈ ರೀತಿಯಾದ ತಿದ್ದುಪಡಿ ತಂದಿದ್ದನ್ನು ಏನು ಸಮಸ್ಯೆ ಆಗಿದೆ? ಉಳುವವನಿಗೆ ಭೂಮಿಯ ಹಕ್ಕು ಕೊಡಬೇಕು ಅಂತ ಹೇಳಿ ನಾವು ತಿದ್ದುಪಡಿಯನ್ನು ತಂದ್ವಿ. ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ ಮಾತಾಡ್ತಿದ್ದೀರಿ. ಅದೇ ಸಂದರ್ಭದಲ್ಲಿ ಸಂವಿಧಾನದ ಮೂಲ ಆಶಯಗಳಿಗೆ ಜಾತ್ಯತೀತತೆ ತತ್ವಗಳನ್ನು, ಸಮಾಜವಾದಿ ತತ್ವಗಳನ್ನು, ದೇಶದ ಅಖಂಡತೆಯನ್ನು ನಾವು ಅದರಲ್ಲಿ ಸೇರಿಸಿದ್ವಿ. ತಪ್ಪೇನಿದೆ? ಜನತಾ ಪರಿವಾರ ಅಧಿಕಾರಕ್ಕೆ ಬಂದಾಗ ಸಂವಿಧಾನದಲ್ಲೇ ಇದ್ದಂತಹ ಎಮರ್ಜೆನ್ಸಿ ಪ್ರಾವಿಷನ್ಸ್ಗಳಿಗೆ ಸ್ವಲ್ಪ ತಿದ್ದುಪಡಿಗಳನ್ನು ತಂದರು. ತಪ್ಪೇನಿದೆ? ಜನಾಂದೋಲನ, ಜನರ ಬೇಡಿಕೆ, ಜನರ ಆಶೋತ್ತರಗಳಿಗೆ ಸ್ಪಂದಿಸಲಿಕ್ಕೆ, ಈ ದೇಶದ ಎಲ್ಲ ಜನರನ್ನು ಒಗ್ಗೂಡಿಸಿ ತೆಗೆದುಕೊಂಡು ಹೋಗಲಿಕ್ಕೆ ಪೂರಕವಾಗಿ ಸಾಂವಿಧಾನಿಕ ತಿದ್ದುಪಡಿಗಳನ್ನು ನಾವು ತಂದ್ವಿ. ಹಾಗಂತ ನೀವು ಅಧಿಕಾರಕ್ಕೆ ಬಂದ ಮೇಲೆ ತಂದ ತಿದ್ದುಪಡಿಗಳು, ಅದು GST ಸಂಬಂಧವಾಗಿರ್ಬೋದು, ಬೇರೆ ಬೇರೆ ತಿದ್ದುಪಡಿಗಳನ್ನು ಏನು ತಂದಿದ್ದೀರಿ, ಆ ತಿದ್ದುಪಡಿಗಳು ಸಹಿತ ಒಂದು ಸಾಂವಿಧಾನಿಕ ಪರಿಮಿತಿಯೊಳಗೆ ಇದ್ದಾವ ಇಲ್ಲೋ ಎನ್ನುವಂಥದ್ದು ಇವತ್ತು ಚರ್ಚೆ ಆಗ್ತಕ್ಕಂಥದ್ದು. ಹಾಗಾಗಿ ನೀವು ಜಾಸ್ತಿ ತಿದ್ದುಪಡಿ ತಂದಿರಿ, ಹಾಗಾಗಿ ನೀವು ಸಂವಿಧಾನ ಬದಲಾಯಿಸಿದ್ರಿ, ನಾವು ಕಡಿಮೆ ತಂದ್ವಿ ಅಲ್ಲ.
ಸೊ ಇದು ಎಷ್ಟು ತಿದ್ದುಪಡಿಗಳನ್ನು ನಿಮ್ಮ ಅಧಿಕಾರದ ಅವಧಿಯಲ್ಲಿ ಬಂತು ಅಂತಲ್ಲ, ನೀವು ಯಾವ ರೀತಿಯ ತಿದ್ದುಪಡಿಗಳನ್ನು ತರಲಿಕ್ಕೆ ಹೊರಟ್ರಿ ಅನ್ನುವಂಥದ್ದು ಮುಖ್ಯ ಆಗ್ತದೆ. ಮತ್ತು ಇಷ್ಟಕ್ಕೂ ಪ್ರಮುಖವಾಗಿ ಗಮನಿಸಬೇಕಾಗಿದ್ದು, ಇವತ್ತಿಗೂ ಸಹಿತ RSSನವರಿಗೆ BL Santosh ಅವ್ರ ಜೊತೆಗೆ ಒಂದು ನಾನು ಸಂವಾದದ ರೂಪದಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. RSSಗೆ ನಿಜಕ್ಕೂ ಎಲ್ಲ ಸಂಘಟನೆಗಳಿಗೂ ಒಂದು ಬೈಬಲ್ ಅಂತ ಇರುತ್ತೆ. ಸೊ ಬೈಬಲ್ ಅಂದರೆ ಇವರಿಗೆ ಬೇಜಾರಾಗ್ಬಿಡುತ್ತೆ RSSನವರಿಗೆ. ಎಲ್ಲ ಸಂಘಟನೆಗಳಿಗೂ ಒಂದು ಭಗವದ್ಗೀತೆ, ಸಾರಿ, ನಿಮಗೆ ಭಗವದ್ಗೀತೆ ಅಂದ್ರೂ ನಿಮ್ಗೆ ಬೇಜಾರಾಗ್ಬಿಡ್ಬೋದು, ಕುರಾನ್ ಅಂದರೆ ಬೇಜಾರಾಗ್ಬಿಡ್ಬೋದು, ಬೈಬಲ್ ಅಂದ್ರೂ ಬೇಜಾರಾಗ್ಬಿಡ್ಬೋದು. ನಿಮಗೆ ಮನುಸ್ಮೃತಿಯ ಥರದಲ್ಲಿ ಇದ್ದದ್ದು ನಿಮಗೆ RSSನ ಸ್ಥಾಪಕರಾದಂಥ ಹೆಡ್ಗೆವಾರು ಅಂತಹ ಕೊಟ್ಟ ಸಂದೇಶಗಳಲ್ಲ. ನಿಮಗೆ ಮನುಸ್ಮೃತಿ ಅನ್ನುವ ರೀತಿಯಲ್ಲಿ ನೀವು ಸ್ವೀಕಾರ ಮಾಡಿರೋದು ಯಾವುದನ್ನ ಅಂತಂದರೆ ಅದು ಎರಡನೇ ಸರಸಂಘ ಚಾಲಕರಾದಂತಹ ಮಾಧವ ಸದಾಶಿವ ಗೋಳ್ವಲ್ಕರ್, ಅರ್ಥಾತ್ ನೀವೆಲ್ಲ ತುಂಬ ಪ್ರೀತಿಯಿಂದ ಕರೆಯುವ ಗುರೂಜಿಯವರು ಬರೆದಂತಹ ಬಂಚ್ ಆಫ್ ಥಾಟ್ಸ್, ಕನ್ನಡದಲ್ಲಿರುವ ಚಿಂತನ ಗಂಗಾ. ಈ ಚಿಂತನ ಗಂಗದಲ್ಲಿ ಸಂವಿಧಾನದ ಆಶಯಗಳನ್ನು ನೀವು ಒಪ್ಕೊಂಡಿದ್ದೀರಾ? ಸಂವಿಧಾನವನ್ನು ನಾವು ಒಪ್ಕೋಬೇಕು ಅನ್ನುವಂಥದ್ದನ್ನು ಹೇಳಿದ್ದೀರಾ? ಮತ್ತು ಸಂವಿಧಾನದ ಭಾಗವಾಗಿಯೇ ಇರುವ ಭಾರತದ ರಾಷ್ಟ್ರಧ್ವಜ, ಇದನ್ನು ನೀವು ಯಾವಾಗ ಗೌರವಿಸಿದ್ರಿ? ನನ್ನ ನೆನಪು ಸುಸ್ಪಷ್ಟವಾಗಿದ್ದರೆ ಅದು 2000ನೇ ಇಸ್ವಿಯಲ್ಲಿ karnataka ದ ಬೆಂಗಳೂರಿನ ನಾಗವಾರದ ಈಗಿನ ಏನೋ ಮಾನ್ಯತಾ ಟೆಕ್ ಪಾರ್ಕ್ ಜಾಗದಲ್ಲಿ ನಡೆದ ಸಮರಸತಾ ಸಂಗಮ ಎನ್ನುವ ಕಾರ್ಯಕ್ರಮ. ಅದು 2000ನೇ ಇಸ್ವಿಯ ಜನವರಿ 24, 25, 26, 27ಕ್ಕೆ ಅದು ನಡೆದಿದ್ರಿಂದ, 26ನೇ ತಾರೀಕು ಗಣರಾಜ್ಯೋತ್ಸವವು ಇದ್ದಿದ್ರಿಂದ ಆ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ಸಂಘಟನೆಯ ಧ್ವಜವನ್ನು ಹಾರಿಸಿ ಅದರ ನಂತರ ಪಕ್ಕದಲ್ಲಿ ಮೊದಲ ಬಾರಿಗೆ ಭಾರತದ ರಾಷ್ಟ್ರಧ್ವಜವನ್ನು ನೀವು ಹಾರಿಸಿದ್ರಿ. ಅಲ್ಲಿಯವರೆಗೆ ಮುರಳಿ ಮನೋಹರ್ ಜೋಶಿಯವರು ಭಾರತದ ತಿರಂಗ ಧ್ವಜವನ್ನು ಹಿಡಿದು ಕಾಶ್ಮೀರಕ್ಕೆ ಹೋದರೂ ಸಹಿತ RSSನ ಕಚೇರಿಗಳಲ್ಲಿ ಯಾವ ಸಂದರ್ಭದಲ್ಲೂ ಸಹಿತ ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸಿರಲಿಲ್ಲ. ಭಾರತದ ರಾಷ್ಟ್ರಧ್ವಜವನ್ನು ನೀವು ಹಾರಿಸೋದಕ್ಕೆ ದೇಶಕ್ಕೆ ಸ್ವತಂತ್ರ ಬಂದ ನಂತರದ ಹಲವಾರು ದಶಕಗಳನ್ನು ತೆಗೆದುಕೊಂಡು, ಅದೂ ಸಹಿತ ಅವತ್ತು ಏನಾದರೂ ಒಂದು ಕಾಕತಾಳೀಯ ಎನ್ನುವಂತೆ ಗಣರಾಜ್ಯೋತ್ಸವ ದಿನ ಬಂದಿದ್ರಿಂದ ಅನಿವಾರ್ಯವಾಗಿ ನೀವು ರಾಷ್ಟ್ರಧ್ವಜವನ್ನು ಹಾರಿಸಿದ್ರಿ ಅನ್ನುವಂಥದ್ದನ್ನು ಸಹಿತ ನಾವು ಊಹೆ ಮಾಡ್ಬೋದಾಗಿದೆ. ಅಲ್ಲಿಯವರೆಗೆ ನೀವು ರಾಷ್ಟ್ರಧ್ವಜವನ್ನು ಒಪ್ಕೊಂಡಿರಲಿಲ್ಲ. ನೀವು ಭಾರತದ ಸಂವಿಧಾನವೇ ಗೌರವಿಸಿರುವ, ಒಪ್ಪಿಕೊಂಡಿರುವ ಭಾರತದ ರಾಷ್ಟ್ರಗೀತೆಯನ್ನು ಸಹಿತ ನೀವು ರಾಷ್ಟ್ರಗೀತೆಯಾಗಿ ಒಪ್ಪಿಕೊಂಡಿಲ್ಲ. ಅದರ ವಿರುದ್ಧ ನಿರಂತರ ಅಪಪ್ರಚಾರ ಈಗಲೂ ಸಾಕ್ತಲೇ ಇದೆ. ಹಾಗಾದ್ರಿಂದ ಸಂವಿಧಾನವನ್ನ ನೀವು ಯಾವಾಗಲೂ ಸಹಿತ ಟೂಲ್ ಕಿಟ್ ಆಗಿ ಬಳಸಲಿಲ್ಲ. ಸಂವಿಧಾನವನ್ನ ಟೂಲ್ ಕಿಟ್ ಆಗಿ ಬಳಸಿರ್ತಕ್ಕಂಥದ್ದು RSSನ ಹೊರತಾದಂಥ ಚಿಕ್ಕ ಪುಟ್ಟ ದೊಡ್ಡ ಸಂಘಟನೆಗಳು ಮತ್ತು RSS ವಿಚಾರಧಾರೆ ಪ್ರಣೀತವಾಗಿರ್ತಕ್ಕಂಥ BJPಯನ್ನು ಹೊರತುಪಡಿಸಿರುವ ರಾಜಕೀಯ ಪಕ್ಷಗಳು.
ಇಷ್ಟನ್ನು ಹೇಳ್ತಾ ಎಲ್ಲವನ್ನು ಪಾಪ ಅವ್ರ ಬಗ್ಗೆ ಟೀಕೆ ಮಾಡೋದಕ್ಕೆ ಒಂದು ವಿಚಾರನ ಒಳ್ಳೇದನ್ನ ಹೇಳಲೇಬೇಕು. ಅದೇನು ಅಂದರೆ, ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ನೇತೃತ್ವದ ಮುಖ್ಯಮಂತ್ರಿಗಳ ಒಂದು ಕ್ಯಾಬಿನೆಟ್ ರಚನೆ ಆಗಿದೆ. ಆ ಕ್ಯಾಬಿನೆಟ್ನಲ್ಲಿ ಅವರ ಯಾರ್ಯಾರು ಅಂತೇಳಿ ಅವರ ಮಂತ್ರಿಗಳ ಪರಿಚಯವನ್ನು ಹೇಳುವಾಗ ಅವರ ಮಂತ್ರಿಗಳ ಹೆಸರಿನ ಜೊತೆಗೆ ಅವರ ತಂದೆಯ ಹೆಸರಿನ ಜೊತೆಗೆ ತಾಯಿಯ ಹೆಸರನ್ನು ಸೇರಿಸಿ ಅವರ ಮಂತ್ರಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಖಂಡಿತ ಇದು BJPಯವರೇ ಮಾಡಿರಲಿ, ಶಿವಸೇನೆ ಏಕನಾಥ್ ಶಿಂದೆ ಬಣದವರು ಮಾಡಿರಲಿ, ಅಥವಾ ಅಜಿತ್ ಪವಾರ್ ಅವರೇ ಯೋಚನೆಯಲ್ಲಿ ಮಾಡಿರಲಿ, ಏನೇ ಆದರೂ ಸಹಿತ ಈ ಕಾರ್ಯವನ್ನು ಬೆಂಬಲಿಸಬೇಕು. ಯಾಕೆಂದರೆ ತಂದೆಯ ಹೆಸರಿನ ಜೊತೆ ತಾಯಿಯ ಹೆಸರನ್ನು ಸಹಿತ ಸ್ವೀಕಾರ ಮಾಡಿ ಅವರ ಕ್ಯಾಬಿನೆಟ್ ಏನು ರಚನೆ ಮಾಡಿದ್ದಾರೆ, ಆ ಕ್ಯಾಬಿನೆಟ್ಗಳಿಗೆ ಯಶಸ್ಸು ಸಿಕ್ಕಲಿ. ಅವರಿಗೆ ಮಾತೃಗುಣ, ತಾಯಿ ಗುಣ, ಮಮತಾ ಗುಣ ಆ ರಾಜ್ಯ ಸರ್ಕಾರದ ಆಡಳಿತ ವರ್ಗಕ್ಕೆ ದಕ್ಕಲಿ ಎಂದು ಹಾರೈಸ್ತಾ, ಸಂವಿಧಾನ ನಮಗೆಲ್ಲರಿಗೂ ಯಾವತ್ತೂ ಸಹಿತ ಅದು ಟೂಲ್ ಕಿಟ್ ಆಗಿರುತ್ತೆ. ಅದು ಯಾವುದಕ್ಕೆ ಅಂದರೆ ಸಮ ಸಮಾಜಕ್ಕಾಗಿ, ಈ ದೇಶದ ರಕ್ಷಣೆಗಾಗಿ, ಈ ದೇಶದ ಅಖಂಡತೆಗಾಗಿ, ಈ ದೇಶವನ್ನು ಸರ್ವಧರ್ಮ ಸಮಭಾವದ ಚಿಂತನೆಯಲ್ಲಿ ಉಳಿಸೋದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಟೂಲ್ ಕಿಟ್ ಆಗಿಯೇ ಇರುತ್ತೆ. Thank you.